ತರಲ್ಲ ಇದು ಲೈಫ್ ಅಲ್ವಾ ಹೌದು ಒಂದು ವಾರ್ನಿಂಗ್ ಮಾಡಿ ಬಿಟ್ಬಿಟ್ಟು ಇದು ಆಗೋಗಿತ್ತು ಹುಡುಗರು ಮಾಡಿದಾರೆ ಅಂತಾರೆ ಜನ ಯಾರು ಆ ಹುಡುಗರ ಎಲ್ರು ಸೇರಿ ಹೊಡೆದಿರೋದು ಬರೆ ಹಾಕಿရಲ್ಲ ಅಪ್ಪನ ಕೈಸೆ ಬರೆ ಹಾಕಿ ಅದು ಮಾಡಿ ಇದು ಮಾಡಿ ಲಾರಿಗಳ ತಲೆಗೆ ಒಡೆದು ಎಲ್ಲ ಮಾಡಿ ಲಾರಿಗಳ ಅಲ್ಲಿ ಸೀಸಿಂಗ್ ಗಾಡಿಗಳು ಇರುತ್ತೆ ಲಾರಿ ಬಸ್ಸುಗಳು ಆಟೋಗಳು ಅದೆಲ್ಲಾ ಇವ್ನಿರ ಯೂಸ್ ಯೂಜ್ ಮಾಡಿ ಇವನಿರಾ ಹುಡುಗ ಚಿಕ್ಕ ಹುಡುಗನೆ ಒಳ್ಳೆ ಇದು ಒಂದು ಕೋಳಿ ಎತ್ಕೊಂಡು ಗೆಸಿಯೆ ಹಂಗೇ ಎಸಿ ಗೋಡೆಗೆ ಯಾರು ದರ್ಶನ್ ವಿಡಿಯೋ ಇದ್ಯಾ ಎಲ್ಲ ಸಿಸಿ ಕ್ಯಾಮೆರಾ ರೆಕಾರ್ಡಿಂಗ್ ಇದೆ ಹೌದಾ ಇಲ್ಲ ಅಂತ ಸುಮ್ಮನೆ ಎಂತ ಹೈ ಪ್ರೆಷರ್ ಗೊತ್ತಾ ಇನ್ಫ್ಲುence ಇನ್ಫ್ಲುence ಗಳು ಹೌದಾ

ಮುತ್ತ್ರೋಟ್ ಕಟ್ ಆಗಿದೆ ಹೌದು ನೋಸ್ ಕಟ್ ಆಗಿದೆ ಹೌದು ಅಷ್ಟೋ ಬಿಟು ಏನೋ ಗೊತ್ತಾಗಲ್ಲಪ್ಪ ಬಸ್ ಅಷ್ಟೊಂದು ಸಿಟ್ಟು ಅಷ್ಟೊಂದು ಸಿಟಿ ಏನಕ್ಕೆ ತೋರಿಸ್ತಾ ಅಂತ ಗೊತ್ತಾಗಲ್ಲ ಬಸ್ ಅವನು ಅವನು ತುಂಬಾ ಹೌದಾ ಅವನು ತುಂಬಾ ರೂಡ್ ಅದು ಕುದುರಿಬಿಟ್ರಂತೆ ಅವನು ನಡೆಯಕ್ಕೆ ಆಗಲ್ಲ ಅವನು ಕುದುರಿಬಿಂದ್ರೆ ನಡೆಯಕ್ಕೆ ಆಗಲ್ಲ ಅಷ್ಟೊಂದ್ ರೂಡ್ ಅವನು ಸುಮ್ನೆ ಹೋಗ್ಬಿಟ್ಟು ಹತ್ತಿರ ಅತ್ತಿರ ಅಲ್ಲಿ ಆ উড়ಿಗಿಗೇ ಓಡದಿದಾನೆ ಅವನು ಆ ಓಡಿಗಿಗೇ ಓಡದಿದಾನೆ ಯಾ ಓಡಿಗೆ ಅಪ್ಪಾ ವಿತ್ರ ಪವಿತ್ರ ಗೌಡ ಹೊಡೆದು ಅವಳು ಹೋಗಿ ಅಡ್ಮಿಂಟ್ ಆಗಿ ಆರ್ ಆರ್ ಹಾಸ್ಪಿಟಲ್ ಅಲ್ಲಿ ಸೋಮವಾರ ಡಿಸ್ಚಾರ್ಜ್ ಆಗಿ ಬಂದಿದ್ದಾಳೆ ಇವರು ನಾಲ್ಕ್ ಜನ ಕಾನ್ಸ್ಪಿರೇಷಿ ಬಂದು ನಾವೇ ಮಾಡಿದ ಬಂದ್ ಓರಲಾಗಿ ಸರೆಂಡರ್ ಆಗ್ಬಿಟ್ರು ಕಾಮಾಕ್ಷಿ ಪಲ್ಯಗೆ ಅಲ್ಲಿ ಒಬ್ಬೊಬ್ರು ಒಂದು ಸ್ಟೇಟ್ಮೆಂಟ್ ಕೊಟ್ಬಿಟ್ರು ಸ್ಟೇಷನ್ ಅಲ್ಲಿ ನಾವು ಫೈನಾನ್ಸ್ ಮಾಡಿದ್ವಿ ಹಂಗೆ ಅಂಬಿಟ್ಟು ಒಬ್ಬ ಇನ್ನೊಬ್ಬ ಹಂಗೆ ಅಂಬಿಟ್ಟು ಆಕ್ಚು ನಾವು ಇನ್ವೆಸ್ಟಿಗೇಷನ್ ಮಾಡ್ಬೇಕಂದ್ರೆ ಒಬ್ಬರು ಒಬ್ಬರನ್ನ ದೂರ ದೂರ ಕೂಡ ಮಾಡೋದು ಒಬ್ಬರು ಒಂದ್ ರೂಮ್ ಒಬ್ಬರು ಒಂದ್ ರೂಮ್ ಅಯ್ಯೋ ಅವ್ನಿಂಗ್ ಹೇಳ್ತಾನೆ ಅಲ್ಲೊಂದು ಟ್ಯೂನ್ ಅಂತ ಸುಮ್ಮನೆ ಕೇಳೋದು ನಿಜ ಬ್ಬಿಡ್ತೇನ್ ಅವತ್ತು ಟೇಷನ್ ಬೆಟ್ಲ ಆಗತ್ತೇನ್ ಮಾಡ್ತೀರಾ ಏನೋ ಮಾಡಕ್ ಹೋಗಿರ ಮಕ್ಕಳು ಆದ್ರೆ ಒಂದ್ ಲೈಫ್ ಅಲ್ ಬಾ ಇದು ತುಂಬಾ ಹೌದು ವಾರ್ನಿಂಗ್ ಆರಾಮ ವಾರ್ನಿಂಗ್ ಕೊಡ್ಕೊಂಡು ಆರಾಮ ವಾರ್ನಿಂಗ್ ಕೊಡಬಹುದಾಯ್ತು ಅವ್ನ ಕಲ್ ಈ ಸೋಷಲ್ ಮೀಡಿಯಾದಲ್ಲಿ ಅಷ್ಟೇ ನಾನು ನೋಡಿದ್ದೀನಿ ಆ ಹೆಂಗ್ ಚಾ ಇದ್ ಮಾಡ್ತಾರಂದ್ರೆ ಒಂದ್ ಇವಾಗ್ಲೂ ಅಷ್ಟೇ ಒಂದೊಂದು ಕಮೆಂಟ್ಸ್ ಗಳನ್ನ ನೋಡ್ತಾ ಇದ್ರೆ ಚಂದ್ ಶೆಟ್ಟಿ ಚಂದ್ ಶೆಟ್ಟಿ ನೋಡಿದ್ರೆ ಚಂದ್ ಶೆಟ್ಟಿ ಕಮೆಂಟ್ಸ್ ನೋಡ್ಬಿಟ್ರೆ ನಿಜ ಓದ್ಬಿಟ್ರೆ ಬೇಜಾರ ಆಗ್ಬಿಡುತ್ತೆ ಜನಕ್ಕೆ ಇದರ್ಧ ಯಾಕಡೆ ಚಾಟ್ ಮೆಸೇಜ್ ಜಾಸ್ತಿ ಉಡುಪಿ ಉಡುಪಿ ಮಂಗ್ಳೂರು ಆ ಕಡೆ ಜನ ಜಾಸ್ತಿ ನೋಡಿದೀನಿ ಬಿಟ್ರೆ ಈ ಕಡೆ ನಾರ್ತ್ ನಾರ್ತ್ ಕರ್ನಾಟಕ ನೋಡಿ ಕೋಟಿ ಬಜೆಟ್ ಫಿಲಮ್ ಓಡ್ತಾ ಇದೆ ಇದೊಂದು ಅದ್ಯಾವ್ದು ಡೆವಿಲ್ ಅಂಬಿಟ್ಟು ಆರ್ ತಿಂಗ್ ನಾವು ಹಿಂಗೆ ಎಂತ ಸಿ ವಿ ನಾಗೇಶ್ ಸಿ ಎಚ್ ಹನುಮಂತರಾಯಪ್ಪ ಎಂ ಟಿ ನಾಣಯ್ಯ ಎಂತ ಲಾಡ್ ವಿಕೆಟ್ಸ್ ಟಾಬಿ ಶಬೆಸ್ಟ್ ಏನು ಇಲ್ಲ ಎಂತ ಕಪಿಲ್ ಸಿಪಾಲ್ ಕರ್ಕೊಂಡು ಆರ್ ತಿಂಗ್ ಬೆಳೆ ಸಿಗಲ್ಲ ಬಸ್ ಬೇರೆಯವರು ಬೇರೆ ಬೇರೆಯವರು ಇದೆ ತರ ಮಾಡಲ್ವಾ ದುಡ್ಡಿದೆ ಇವ್ರನ್ನ ಮಾದರಿಯಾಗಿ ಇಟ್ಕೊಂಡು ಏನಕ್ಕೆ ಸಲ್ಮಾ ಸಲ್ಮಾನ್ ಖಾನ್ ಅದಕ್ಕೆ ತನ್ನ ಜೈಲಾಗಿದ್ದು ಸಿ ನಿನ್ ನೋಡಿ ತುಂಬಾ ಜನ ಮಾಡ್ತಾರೆ ಏನೋ ಬಂದ್ಬಿಡಿದ್ಯಾ ಅಲ್ಲ ಸಲ್ಮಾನ್ ಖಾನ್ ಬೇ ಕಂಪ್ಲೇಂಟ್ ಮಾಡಿಲ್ಲ ಅವ್ನ್ ಕಾರ್ ಆಕ್ಷೆ ಅಂತ ಒಂದು ಆಯ್ತಲ್ಲ ಅದು ಜಿಂಕೆ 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 ಹೌದು ಎಷ್ಟೋ ಜನ ಮಾಡ್ತಾರೆ ಹೌದ್ ಹೌದ್ ಸೊ ಇದಕ್ಕಾಗಿ ನಂಗ್ ಶಿಕ್ಷೆ ಆಯ್ತಾ ಇದ್ರ ಸೆಲೆಬ್ರಿಟಿ ಅದಕ್ಕೆ ಆ ಜಿಂಕೆನ್ ಸಾಗಿಸಿದಕ್ಕೆ ಅವ್ನಿಗೆ ಎಷ್ಟು ಹುಡುಕ್ತವ್ರೆ ಹುಡುಕ್ತಾವ್ರು ಗೊತ್ತಾ ಅವ್ರ ಸಿಕ್ಬಿಟ್ರೆ ಮೊನ್ನೆನು ಫೈರಿಂಗ್ ಎಲ್ಲಾ ಆಯ್ತಲ್ಲ ಮನೆ ಹತ್ರ ಅವ್ರ ಎಷ್ಟೋ ಅವ್ನು ಆಗ್ಲೇ ಜೈಲಲ್ಲೇ ಸೂಚನೆ ಮಾಡ್ಕೊಂಬಿಟ್ಟ

ಒಂದು ವಾರ್ನಿಂಗ್ ಮಾಡಿ ಬಿಟ್ಬಿಟ್ಟಿದ್ರೆ ಹೋಗಿತ್ತು ಯಾರು ಆ ಹುಡುಗರ ಎಲ್ರೂ ಸೇರಿ ಹೊಡೆದಿರೋದು ಹಾಕಿ ಅದ್ ಮಾಡಿ ಇದು ಮಾಡಿ ಲಾರಿಗೆ ತಲೆಗೆ ಹೊಡೆದು ಎಲ್ಲಾ ಮಾಡಿ ಲಾರಿ ಅಲ್ಲಿ ಸೀಸಿಂಗ್ ಗಾಡಿಗಳು ಇರುತ್ತೆ ಲಾರಿ ಬಸ್ಗಳು ಆಟೋಗಳು ಅದೆಲ್ಲ ಇವನಿರ ಯೂಜ್ ಬಾಡಿಗೆ ಹುಡುಗ ಚಿಕ್ಕ ಹುಡುಗನ್ಗೆ ಒಳ್ಳೆ ಇದು ಒಂದು ಕೋಳಿ ಎತ್ಕೊಂಡು ಎಸಿಯಂಗೆ ಎಸಿತಾನೆ ಗೋಡೆಗೆ ಯಾರೋ ದರ್ಶನ್ ವಿಡಿಯೋ ಇದೆಯಾ ಎಲ್ಲ ಸಿಸಿ ಕ್ಯಾಮೆರಾ ರೆಕಾರ್ಡಿಂಗ್ ಇದೆ ಹೌದಾ ಇಲ್ಲಾಂದ್ರೆ ಸುಮ್ನೆ ಎಂತ ಹೈ ಪ್ರೆಷರ್ ಗೊತ್ತಾ ಇನ್ಫ್ಲೂಯನ್ಸ್ ಇನ್ಫ್ಲೂಯನ್ಸ್ ಹೌದಾ ಎಷ್ಟು ಇನ್ಫ್ಲೂಯನ್ಸ್ ಗೊತ್ತಾ ಅವ್ನ ಅರೆಸ್ಟ್ ಮಾಡಬಾರ್ದು ಕಾಂಗ್ರೆಸ್ ಇರಲ್ಲ ಸೇವರ್ ಆಗಿ ಏನಕಂದ್ರೆ ಇಸ್ ಅಗೇನ್ಸ್ಟ್ ಇರಲ್ಲ ಹೌದು ಅಲ್ಲ ಇಲ್ಲಿ ಬಂದ್ಬಿಟ್ಟು ಇದು ಬಂದ್ಬಿಟ್ಟು ಯಾರು ರಾಜಕೀಯ ತಂದಿಲ್ಲ ಬಟ್ ಇನ್ಫ್ಲೂಯನ್ಸ್ ಜಾಸ್ತಿ ಪ್ರೆಷರ್ ಬಂತು ಸಿಪಿ ಸಾಹೇಬ್ ಸಿಪಿ ಸಾಹೇಬ್ರಿಗೆ ಜಾಸ್ತಿ ಪ್ರೆಷರ್ ಬಂತು

ಹೌದಾ ಸುಪ್ರೀಂ ಕೋರ್ಟ್ ಗೆ ಹೋಗಬೇಕು ಇವರು ಸುಪ್ರೀಂ ಕೋರ್ಟ್ ಗೆ ಸಿಗಲ್ಲ ಅನ್ ಹೈಕೋರ್ಟ್ ಗೆ ಸಿಗಲ್ಲ ಹೌದಾ ಬಸ್ ಪೋಸ್ಟ್ ಬಟನ್ ಅಲ್ಲಿ ಎಷ್ಟು ಬೀಕರ್ ಆಗಿದೆ ಗೊತ್ತಾ Throat ಕಟ್ ಆಗಿದೆ ಹೌದು ನೋಸ್ ಕಟ್ ಆಗಿದೆ ಹೌದು ಎಷ್ಟು ಸಿಟ್ಟು ಅಷ್ಟೊಂದು ಸಿಟಿ ಏನಕ್ಕೆ ತೋರಿಸ್ತಾ ಅಂತ ಗೊತ್ತಾ ಬಸ್ ಅವನು ರೂಡ್ ಬಾಸ್ ಅವ್ನು ತುಂಬಾ ಹೌದಾ ತುಂಬಾ ರೂಡ್ ಅದು ಕುರುದ್ಬಿಟ್ರಂತ ಅವ್ನು ನಡೆಯಕ್ಕೆ ಆಗಲ್ಲ ಅವ್ನ್ ಕುರಿ ಹುಟ್ಕೊಂತ ಹಿಡಿಯಕ್ ಆಗಲ್ಲ ಅಷ್ಟೊಂದ್ ರೂಢ ಅವ್ನು ಸುಮ್ನೆ ಹೋಗ್ಬಿಟ್ಟು ಹತ್ತಿರ ನೋಡ ಅಲ್ಲಿ ಆ ಹುಡುಗಿಗೂ ಹೊಡೆದಿದಾನೆ ಅವನು ಆ ಹುಡುಗಿಗೂ ಹೊಡೆದಿದಾನೆ ಆ ಪವಿತ್ರ ಹೌದು ಪವಿತ್ರ ಗೌಡ ಹೊಡೆದು ಅವಳು ಅಡ್ಮಿಂಟ್ ಆಗಿ ಆರ್ ಆರ್ ಹಾಸ್ಪಿಟಲ್ ಅಲ್ಲಿ ಸೋಮವಾರ ಡಿಸ್ಚಾರ್ಜ್ ಆಗಿ ಬಂದಿದ್ದಾಳೆ ಇವ್ರು ನಾಲ್ಕ್ ಜನ ಕಾನ್ಸ್ಪಿರೇಷಿ ಬಂದು ನಾವೇ ಮಾಡಿದ್ ಬಂದ್ ಓವರ್ಆಲ್ ಆಗಿ ಸರೆಂಡರ್ ಆಗ್ಬಿಟ್ರು ಕಾಮಾಕ್ಷಿ ಪಲ್ಯಗೆ ಅಲ್ಲಿ ಒಬ್ಬೊಬ್ರು ಒಂದು ಸ್ಟೇಟ್ಮೆಂಟ್ ಕೊಟ್ಬಿಟ್ರು ಸ್ಟೇಷನ್ ಅಲ್ಲಿ ಟೇಷನ್ ಅಲ್ಲಿ ನಾವ್ ಫೈನಾನ್ಸ್ ಮಾಡಿದ್ವಿ ಹಂಗಂದಿ ಒಬ್ಬ ಇನ್ನೊಬ್ಬ ಹಂಗ್ಬಿಟ್ಟು ಆಕೆ ನಾವು ಇನ್ವೆಸ್ಟಿಗೇಷನ್ ಮಾಡ್ಬೇಕಂದ್ರೆ ಒಬ್ಬರು ಒಬ್ರು ದೂರ ದೂರ ಕೂರ್ಸ ಮಾಡೋದು ಒಬ್ರು ಒಂದ್ ರೂಮ್ ಒಬ್ರು ಒಂದ್ ರೂಮ್ ಅಯ್ಯೋ ಅವ್ನು ಹಿಂಗೆ ಹೇಳ್ತಾನ ಒಂದ್ ಟ್ಯೂನ್ ಅಥವಾ ಸುಮ್ನೆ ಕೇಳೋದು ನಿಜ ಬಂದ್ಬಿಡ್ತದೆ ಸ್ಟೇಷನ್ ಅಲ್ಲಿ ಅವತ್ತು ಟೇಷನ್ ಮೆಟ್ಟಿಲಿ ಎತ್ತಿದಂಗೆ ನಿಜ ಬಂದ್ಬಿಡ್ತಾವೆ ಅವ್ರು ಏನ್ ತಿಳ್ಕೊಂಬಂದಿರ್ತಾರಲ್ಲ ಉಲ್ಟಾ ಆಗುತ್ತೆ ಇಮ್ಮೆಟ್ಲಿ ಆಗಲ್ಲ ಫಿಲಂ ರೋಡ್ ಅಲ್ಲಿ ಗೊತ್ತಾಗಿಲ್ಲ ಇನ್ನೇನ್ ಮಾಡ್ತೀರಾ ಇನ್ನೆಷ್ಟು ದೂರ ಮನೆ ಎತ್ಕೊಂಡು ಹೋಗಕ್ ಏನೋ ಮಾಡಕ್ ಹೋಗಿ ಏನೋ ಆಗೋಯ್ತಿರ ಮಕ್ಕಳು ಆದ್ರೆ ಒಂದ್ ಲೈಫ್ ಅಲ್ವಾ ಬಸ್ ಇದು ತುಂಬಾ ಬ್ರೀಕಲ್ ಇರೋ ಇದಕ್ಕೆ ಹೌದು ವಾರ್ನಿಂಗ್ ಆರಾಮ ವಾರ್ನಿಂಗ್ ಕೊಟ್ಕೊಂಡು ಒಂದ್ ಆರಾಮ ವಾರ್ನಿಂಗ್ ಕೊಡಬಹುದಾಯ್ತು ಅವನ ಕರೆದ್ಬಿಟ್ಟು ಸೋಶಿಯಲ್ ಮೀಡಿಯಾದಲ್ಲೂ ಅಷ್ಟೇ ನಾನು ನೋಡಿದೀನಿ ಹೆಂಗೆ ಹೆಂಗ್ ಚಾ ಇದ್ ಮಾಡ್ತಾರಂದ್ರೆ ಒಂದ್ ಇವಾಗ್ಲೂ ಅಷ್ಟೇ ಒಂದೊಂದು ಕಮೆಂಟ್ಸ್ ಗಳನ್ನ ನೋಡ್ತಾ ಇದ್ರೆ ಚಂದ್ ಶೆಟ್ಟಿ ಚಂದನ್ ಶೆಟ್ಟಿ ಹೌದು ಆ ಶೆಟ್ಟಿ ಕಮೆಂಟ್ಸ್ ನೋಡ್ಬಿಟ್ರೆ ನಿಜ ಓದ್ಬಿಟ್ರೆ ಬೇಜಾರು ಬಿಡುತ್ತೆ ಜನಕ್ಕೆ ಇದು ಅರ್ಧ ಯಾಕಡೆ ಚಾಟ್ ಮೆಸೇಜ್ ಜಾಸ್ತಿ ಮಾಡುದು ಉಡುಪಿ ಉಡುಪಿ ಮಂಗ್ಳೂರು ಆ ಕಡೆ ಜನ ಜಾಸ್ತಿ ನೋಡಿದೀನಿ ಬಿಟ್ರೆ ಈ ಕಡೆ ನಾರ್ತ್ ನಾರ್ತ್ ಕರ್ನಾಟಕ ನೋಡಿ ಇದೆ ಅಂದ್ಬಿಟ್ಟು ಆರ್ ತಿಂಗ್ಳು ಎಂತ ಸಿ ನಾಗೇಶು ಸಿಮಂಯಪ್ಪ ಎಂಟಿ ನಾನಯಯ್ಯ ಎಂತ ಲಾರ್ಡ್ ವಿಕೆಟ್ಸ್ಬಿಷ್ಟ ಏನು ಇಲ್ಲ ಎಂತ ಕಪಿಲ್ ಸಿಪಾಲ್ ಕರ್ಕೊಂಡ್ರೆ ಆರ್ ತಿಂಗ್ಳು ಬೆಳ್ ಬಸ್ ಬೇರೆಯವರು ಬೆಳ್ಕೊಬಿಟ್ರೆ ಬೇರೆವ್ರು ಇದೇ ತರ ಮಾಡಲ್ವಾ ದುಡ್ಡು ಇವ್ರನ್ನ ಮಾದರಿಯಾಗಿ ಇಟ್ಕೊಂಡು ಏನಕ್ಕೆ ಸಲ್ಮಾ ಸಲ್ಮಾನ್ ಖಾನ್ ಅದಕ್ಕೆ ತನ್ನ ಜೈಲಾಗಿದ್ದು ಸಿ ನಿನ್ ನೋಡಿ ತುಂಬಾ ಜನ ಮಾಡ್ತಾರೆ ನೀನು ಇದ್ ಏನೋ ಇದ್ಯಾ

ಅವ್ರ ಎಷ್ಟೋ ಅವನು ಆಗ್ಲೇ ಜೈಲಲ್ಲೇ ಸೂಸೈಡ್ ತರಲ್ಲ ಆಗುತ್ತೆ ನಿಮ್ ಬಸ್ ಎಲ್ಲಿ ಬಾಸ್ ಮನೇಲಿದ್ದೆ ನಿಮ್ದು ವಿಡಿಯೋ ಕಳ್ಸಿದ್ರಲ್ಲ ಕೊಟ್ಟದು ನೋಡಿದೆ ಅಯ್ಯೋ ನೆನ್ನೆಲ್ಲ ಸಾಕಾಯ್ತು ಡ್ಯೂಟಿಗಳು ಮಾಡಿ ಮಾಡಿ ನಮ್ಗಂತೂ ಹೌದಾ ಅಣ್ಣ ಪುನಶನ್ ನಗರ್ ಅಂತ ಸುಸ್ತಾ ಬಿಟ್ಟಿರ್ತಾರಲ್ಲ ಅಯ್ಯೋ ಭಯಂಕರ ಇಡೀ ಬೆಂಗಳೂರಿಂದ ಹಾಕೊಂತಾರೆ ಪೊಲೀಸ್ ಹಾ ಇಡೀ ಬೆಂಗಳೂರಿಂದ ಬರ್ತಾರೆ ಸಾಲಲ್ಲ ಕೆಲಸ ಅದು ಅದೆಲ್ಲ ಆಯ್ತು ಹ್ಮ್ ಓಕೆ ಅಜಯ್ ಥ್ಯಾಂಕ್ ಯು ಥ್ಯಾಂಕ್ ಯು ಇನ್ಫಾರ್ಮೇಶನ್ ಅಷ್ಟೇ ಹ್ಮ್ ತರಲ್ಲ ಇದು ಲೈಫ್ ಅಲ್ವಾ ಹೌದು ಒಂದು ವಾರ್ನಿಂಗ್ ಮಾಡಿ ಬಿಟ್ಬಿಟ್ಟು ಇದು ಆಗೋಗಿತ್ತು ಹುಡುಗ್ರು ಮಾಡಿದ್ದಾರೆ ಅಂತಾರೆ ನಿಜ